ನಮಸ್ಕಾರ ಸ್ನೇಹಿತರೆ, ನಾನು ಮಲೆನಾಡಿನಲ್ಲಿ ಸಿಗುವ ವಿಶೇಷ ಹಣ್ಣೊಂದನ್ನು ನಿಮಗೆ ತೋರಿಸ್ತೇನೆ ನೋಡಿ. ಇದಕ್ಕೆ ಸದ್ಯ ನಾವು ಪರಗಿ ಹಣ್ಣು ಅಂತ ಕರಿತೀವಿ. ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಕರಿಬಹುದು, ನನಗೆ ಗೊತ್ತಿಲ್ಲ ಅಷ್ಟೊಂದು. ಆದರೆ ನಾವು ಇದನ್ನು ಪರಗಿ ಹಣ್ಣು ಅಂತ ಕರಿತೀವಿ. ಗಿಡ ತುಂಬ ಒಳ್ಳೆ ಲೈಟ್ ಸೆಟ್ಟಿಂಗ್ ಮಾಡಿದ ಥರ ಆಗಿರುತ್ತೆ. ಈ ಗಿಡವನ್ನು ಹಸುಗಳು ಬೇಲಿ ನುಗ್ಗಬಾರದು ಅನ್ನೋ ಸಂದರ್ಭದಲ್ಲಿ ಬೇಲಿ ಹಾಕೋದಕ್ಕೂ ನಾವು ಇದನ್ನು ಯೂಸ್ ಮಾಡ್ತೀವಿ. ತುಂಬ ಮುಳ್ಳಿರುತ್ತೆ ಈ ಗಿಡದಲ್ಲಿ. ಇದರೊಳಗಡೆ ಬೀಜನೂ ಇರುತ್ತೆ, ಬೀಜನೂ ತಿನ್ನಬಹುದು. ಬರೀ ಹಣ್ಣನ್ನು ತಿನ್ನೋಕ್ಕಾಗೋದಿಲ್ಲ, ಬೀಜನೂ ಸೇರಿನೇ ಹೊಟ್ಟೆ ಒಳಗೆ ಹೋಗುತ್ತೆ. ಬೀಜನ ಪುಡಿ ಮಾಡಿ ತಿನ್ನೋದ್ರಿಂದ ಏನೂ ತೊಂದರೆ ಇಲ್ಲ. ಈ ಹಣ್ಣು ಒಂಥರ ಹುಳಿ ಮತ್ತು ಸಿಹಿಯ ಮಿಶ್ರಣ ಆಗಿರುತ್ತೆ. ಹುಳಿ ಸಿಹಿ ಹುಳ್ಳು ಹುಳ್ಳಾಗೆ ಆಗಿರುತ್ತೆ ಬಾಯಿ ಒಳಗೆ ತಿಂದಾಗ. ಬಟ್ ತಿನ್ನೋದಕ್ಕೇನೋ ಮಜಾ. ತುಂಬ ಹಣ್ಣಾದಾಗ ಸ್ವಲ್ಪ ಸ್ವೀಟ್ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಯ್ತಾ ಇರಿ. ಬಾಯ್ ಬಾಯ್.